ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆದರವಾದ ಸ್ವಾಗತವನ್ನ ಕೋರ್ತೇನೆ. ಜೋರಾಗಿ ಎಲ್ಲ ಚಪ್ಪಾಳೆ ತಟ್ಟಬೇಕು. ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರು ಈಗ ಬಲೂನನ್ನ ಆಕಾಶಕ್ಕೆ ಹಾರಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಾರೆ. ಎಲ್ಲ ಪೌರ ಕಾರ್ಮಿಕರು ಉದ್ಘಾಟನೆಯನ್ನು ಮಾಡಿದರೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ.
बोलो भारत माता की! वंदे, वंदे
ಮಾತರಂ. ಬರ್ರಿ, ಹೋಗ್ಬರ್ರಿ, ನಾಚ್ಕೋಬೇಡ್ರಿ. ಸೆಪ್ಟೆಂಬರ್ 23 ಪೌರ ಕಾರ್ಮಿಕರ ದಿನಾಚರಣೆ ಐತಿ. ಇವತ್ತು ನಿಮ್ದ ಫುಲ್ ಫ್ರೀ. ಇವತ್ತ ನೀವೇನ ಮಾಡ್ತೀರಿ ನಿಮ್ಗೆ ಬಿಟ್ಕೊಟ್ಟಿವಿ. ಹೋಗ್ಬರ್ರಿ. ನೋಡ್ರಿ, ಇಂಥವ್ರು ಹೋಗ್ತಾರ, ನಿಮ್ಗೆ ಯಾರು ಏನಾಗೈತಿ? ಬರ್ರಿ ಬರ್ರಿ. ಓಡಿದ್ರಲ್ಲ, ನೀವು ಅಲ್ಲೇ ಲೈನ್ ಅಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಚಡ್ಡಿ ಬಿಟ್ಕೊಡ್ತೇನೆ ನಾ. ನೋಡ್ರಿ, ಮೂರನೇ ಗುಂಪು ಗುಡ್. ಜೋರಾಗಿ ಚಪ್ಪಾಳೆ ಹೊಡ್ರಿ ಎಲ್ಲರೂ, ನೋಡೋಣ ಇವ್ರಿಗೆ. ಎಸ್ ಎಸ್, ಜೋರಾಗಿ ಚಪ್ಪಾಳೆ ಹೊಡ್ರಿ ಇವ್ರಿಗೆ.
ಎಲ್ಲ ಪೌರ ಕಾರ್ಮಿಕರಿಗೆ ಒಂದು ಕ್ರೀಡಾಕೂಟವನ್ನು ಕೂಡ ಏರ್ಪಡಿಸಿದ್ದೀವಿ. ಆ ಕ್ರೀಡಾಕೂಟ ಎಲ್ಲ ಪೌರ ಕಾರ್ಮಿಕರು ಬೆಳಗ್ಗೆ ತಮ್ಮ ಕೆಲಸವನ್ನು ಮುಗಿಸ್ಕೊಂಡು, ತಮ್ಮ ದಿನನಿತ್ಯದ ಸ್ವಚ್ಛತೆಯನ್ನು ಮುಗಿಸ್ಕೊಂಡು ಇಂತಹ ಕ್ರೀಡೆಗಳ ಭಾಗ ಆಗ್ತಾ ಇದ್ದಾರೆ. ಅವರಿಗೆ ನಾನು ಎಲ್ಲರೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ನಿಮಿತ್ತವಾಗಿ ಇಂತಹ ಕ್ರೀಡೆ ಭಾಗವಹಿಸಬೇಕು. ಅದೇ ರೀತಿ ಮುಖ್ಯವಾಗಿ ಅಂತಂದ್ರೆ ಈ ಸ್ವಚ್ಛತಾ ಹಿ ಸೇವಾ ಅಭಿಯಾನವನ್ನು ಪ್ರತಿ ವಾರ್ಡ್ಗಳಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಅಭಿಯಾನವನ್ನ ಎಲ್ಲರೂ ಕೂಡ ಪೌರ ಕಾರ್ಮಿಕರು ನೋಡಿದೀನಿ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ರೀತಿ ಕೆಲಸ ಮಾಡ್ತಾರೆ. ಅವರ ಕುಂದು ಕೊರತೆಗಳು ನಾವು ಸ್ಪಂದಿಸಬೇಕಾಗಿದೆ ಇವತ್ತು. ಅಂತಂದ್ರೆ ಅವರಿಗೆ ಅನೇಕ ಸಮಸ್ಯೆಗಳಿವೆ, ಬಹಳಷ್ಟು ಪೇಮೆಂಟ್ ಸಮಸ್ಯೆಗಳಾಗಲಿ, ಇವನಾಗಲಿ, ಎಲ್ಲೂ ಕೂಡ ಮಹಾನಗರ ಅಧಿಕಾರಿಗಳು ಕೂಡ ನಾನು ಅವ್ರು ಬಡತನಲ್ಲಿ ಬಂದಿರ್ತಾರೆ. ಇಂತಹ ಕೆಲಸ ಮಾಡೋ ಜನ ಸಿಗೋದೇ ಬಹಳ ವಿರಳ. ಅವರ ಏನ್ ಮನಸ್ಸಿನ ನೋವಿದೆ ಅದನ್ನು ನಾವು ಕೂಡ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ನಾವು ಅರ್ಥ ಮಾಡ್ಕೊಂಡು ಅವ್ರ ಮನಸ್ಸಿನ ಅರ್ಥ ಮಾಡ್ಕೊಂಡಾಗ ಅವ್ರು ಇನ್ನೂ ಹೆಚ್ಚಿನ ನಾವು ಒಂದು ಒಳ್ಳೆಯ ಒಂದು ಭಾವನೆಯಿಂದಾಗಲಿ, ಒಂದು ಒಳ್ಳೆಯ ರೀತಿಯಿಂದ ಅವರು ಕೂಡ ಸ್ಪಂದಿಸ್ತಾರೆ. ಯಾಕೆ ಅವ್ರ ಪಾಪ ತೊಂದರೆ ಇದ್ದಾಗ ನಾವು ಖುಷಿಯಿಂದ ಇರೋದು ಅದು ಸರಿಯಲ್ಲ. ಅವರ ಏನು ಮನಸ್ಸಿನ ಸಮಸ್ಯೆಗಳಿವೆ, ಕುಂದುಕೊರತೆ, ಅದನ್ನೆಲ್ಲ ಸ್ಪಂದಿಸಬೇಕು ಈ ನಿಮಿತ್ತವಾಗಿ ಅಂತ ಹೇಳಿ ನಾನು ಮಹಾಪೌರ ಮುಖಾಂತರ ಆಯುಕ್ತರಲ್ಲೂ ಕೂಡ ಕೇಳ್ಕೊತೀನಿ. ಪೌರ ಕಾರ್ಮಿಕರು ಕೆಲಸ ಮಾಡಕ್ ನಾನು ನೋಡ್ತೀವಿ, ದಿನನಿತ್ಯ ಯಾವ ರೀತಿ ಕೆಲಸ ಮಾಡ್ತಾನೆ. ಹೊಲಸು ಏನು ಅನ್ನಂಗಿಲ್ಲ, ಅಲ್ಲ ಕಾಲು ಇಡ್ತಾರೆ, ಕಸದಲ್ಲಿ ಕಾಡ್ತಾರೆ, ಕೈಯಿಂದ ತೆಗಿತಾರೆ, ಮಾಡ್ತಾರೆ. ಅವರು ಕೂಡ ನಾವು ಆರೋಗ್ಯ ಚಿಂತನೆ ಮಾಡ್ಬೇಕಲ್ಲ. ನಾವು ಮಹಾನಗರ ಜನತೆಗಳು ನಾವ್ ಏನ್ ಮಾಡ್ಬೇಕು ಅಂದ್ರೆ ಕಸವನ್ನು ಎಲ್ಲೆಲ್ಲ ಎಸಿಬಾರ್ದು. ಕಸವನ್ನ ದಯಮಾಡಿ ಗಟ್ಟರಲ್ಲಿ ಎಸಿಬೇಡಿ. ನಾನಿದು ಕೆಲವೆಲ್ಲ ಎಲ್ಲರೂ ಪ್ರಾರ್ಥನೆ ಮಾಡ್ಕೋತೀನಿ. ನಾನು ನೋಡ್ತಾ ಇದ್ದೀನಿ, ಗ್ರೂಪ್ ನಲ್ಲಿ ಕಸ ಎಸಿತಾರೆ, ಗ್ರೂಪ್ ನಲ್ಲಿ ಫೋಟೋ ಹಾಕ್ತಾರೆ, "ए साहेब बघा, हे गटर मध्ये कचरा टाकलेले, कोण काढत नाही, काय ಕಾರ್ಪೊರೇಟರ್ काय करायले, ಕಾರ್ಪೊರೇಟರ್ ಏನ್ ಮಾಡ್ತಾ ಇದ್ದೀರಿ" ಅಂತ ಕೇಳ್ತಾರೆ ನಮಗೆ. ದಯಮಾಡಿ ನಾನು ಹೇಳ್ತೀನಿ, ಗಟರ್ ಇರೋದು ಮಾತ್ರ ನೀರ್ ಹೋಗ್ಲಿಕ್ಕೆ, ಮಳೆ ನೀರ್ ಹೋಗ್ಲಿಕ್ಕೆ, ನಿಮ್ಮ ಮನೆ ನೀರ್ ಹೋಗ್ಲಿಕ್ಕೆ ಮಾತ್ರ ಗಟರ್ ಇರೋದು. ಗಟರು ಕಸ ಚೆಲ್ಲಿಕ್ಕೆ ದಯಮಾಡಿ ಇಲ್ಲ. ನಾನು ಎಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೋತೀನಿ, ದಯಮಾಡಿ ಕಸವನ್ನ ಗಟರ್ನಲ್ಲಿ ಚೆಲ್ಲಬಾರ್ದು. ಈ ಇಡೀ ನಗರವನ್ನ ಸ್ವಚ್ಛ ಮಾಡ್ತಾರೆ, ಅವ್ರ ಬಗ್ಗೆ ನಾವು ಸ್ವಲ್ಪ ಅಭಿಮಾನ ಇಟ್ಟೋಣ, ಅಂತವ್ರ ಬಗ್ಗೆ ಕಳಕಳಿ ಇಟ್ಟೋಣ. ಪೌರ ಕಾರ್ಮಿಕ ಅವರು ಮನುಷ್ಯರನ್ನೇ, ಅವರು ನಮ್ಮವರಲ್ಲ, ನಮಗಾಗಿ ಸ್ವಚ್ಛತೆ ಮಾಡೋದು. ನಾವು ತಿಳಿದವರು, ಎಲ್ಲವನ್ನ ಎಜುಕೇಟೆಡ್ ಜನ, ನಾವು ಕಸವನ್ನು ಚೆಲ್ತೀವಿ. ಅದು ಏನೂ ಕಲೀಲಾರ್ದವ್ರು ಪಾಪ, ಏನೂ ಅನ್ಎಜುಕೇಟೆಡ್ ಜನ ಬಂದು ಇಡೀ ನಗರವನ್ನು ಸ್ವಚ್ಛ ಮಾಡ್ತಂದ್ರೆ ನಾವು ಇವತ್ತು ನಾವು ಯಾರು ತಿಳಿದವರು ನಾವು ತಿಳ್ಕೊಬೇಕು, ನಾವು ತಿಳಿದವರು. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೋತೀನಿ, ಎಲ್ಲಾ ಬಾಂಧವರಲ್ಲಿ, ಎಲ್ಲ ಮಹಾನಗರ ಸರ್ವ ಜನರಲ್ಲಿ ವಿನಂತಿ ಮಾಡ್ಕೋತೀನಿ, ದಯಮಾಡಿ ಇವತ್ತು ಪೌರ ಕಾರ್ಮಿಕ ದಿನಾಚರಣೆ ನಿಮಿತ್ತವಾಗಿ ನಾವೆಲ್ಲರೂ ನಗರವನ್ನ ಸ್ವಚ್ಛತೆ ಇಡುವ ಮುಖಾಂತರ ಅವ್ರಿಗೆ ಇವತ್ತು ದಿನಾಚರಣೆ ಅಂಗವಾಗಿ ಅವ್ರಿಗೊಂದು ಗಿಫ್ಟ್ ಅನ್ನು ಕೊಡೋಣ ಅಂತ ಹೇಳಿ ನಾನೆಲ್ಲ ಪ್ರಾರ್ಥನೆ ಮಾಡ್ಕೋತೀನಿ. ನಾನು ಬೆಳಗಾವಿ ಮಹಾನಗರದ ಸದಸ್ಯನಾಗಿ, ಒಬ್ಬ ನಗರ ಸೇವಕನಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
आज स्पर्धा ह्या स्पोर्ट्स डे म्हणून आम्ही त्यांच्यासाठी ऑर्गनाईज दरवर्षी करतो. एक दिवस त्यांच्यासाठी, कारण बाकीचे दिवस या नगरीसाठी त्यांनी अहोरात्र प्रयत्न करून हे नगर कसं स्वच्छ ठेवावं, आणि त्यांचा हा मोठा भाग आहे. कारण आम्ही लोक सिटी आम्ही घाण करतो, पण स्वच्छ त्यांनी करतात. त्यावेळी अवेअरनेस म्हणून महात्मा गांधींनी त्या एक <clears throat> 2 October पर्यंत हे एक 15 दिवस आम्ही अभियान राबवतो. आणि त्याच्यामध्ये आमच्या देशाचे पंतप्रधान श्री नरेंद्र मोदी साहेबांनी 2016 पासून प्रत्येकाला एक अवेअरनेस म्हणून स्वच्छता ही अभियान फक्त पौर कार्मिकांनी स्वच्छता करायचं नाहीये, हे प्रत्येक नागरिकाचे कर्तव्य आहे भारताचं. आणि भारत देश हा सुंदर व स्वच्छ ठेवावा म्हणून एक अभियान त्यांनी राबवलेलं आहे. तेव्हा त्यामध्ये सिंहाचा वाटा हे रोज आमचे पौरकार्मिक कॉर्पोरेशन तर्फे स्वच्छ करतात आणि ह्या त्यांच्या कार्याचं खरोखरच आम्ही अभिनंदन करतो. आणि त्यांच्यासाठी एक टेन्शन दूर करण्यासाठी म्हणून आज हा दिवस त्यांच्यासाठी ठेवलेला आहे व त्यांच्या एंटरटेनमेंट म्हणून आणि आज त्यांची कला आज बाहेर यावी म्हणून स्पर्धा आम्ही त्यांच्यासाठी ऑर्गनाईज केले. त्याच्यामध्ये क्रिकेट असू देत, कबड्डी असू देत, रनिंग असू देत, महिलांसाठी आहेत. त्यामुळे हा दिवस त्यांच्यासाठी आम्ही पर्सन ಅವ್ರ ಜೊತೆ ಇದ್ದಾರೆ. ನಾವು ಪ್ರತಿ ಅವ್ರಿಗೆ ಏನ್ ಸಮಸ್ಯೆ ಇದೆ ಅವರು ನಮ್ಗೆ ಹೇಳ್ಬಿಡ್ತಾರೆ. ಏನ್ ಸ್ವಲ್ಪ ಇವತ್ತಿನಿಂದ ನಾಳೆ ಐತ್ಲ ರೀ, ಅವ್ರ ಸಮಸ್ಯೆ ಸ್ಲೋಲಿ ಸ್ಲೋಲಿ ಎಲ್ಲ ಐತ್ಲ ರೀ, ಕೆಲಸ ಅವ್ರಿಗೆ ಅವ್ರ ಜೊತೆ ಇದಾರೆ ಎಲ್ಲರೂ. ನಮ್ಮ ಪ್ರವೀಣ್ ಪಾಟೀಲ್.